ನಿಜ ಹೇಳಬೇಕು ಅಂದ್ರೆ ನನಗೂ ಸರಿಯಾಗಿ ಗೊತ್ತಿಲ್ಲ, ಒಂದಿಷ್ಟು ತಾಂತ್ರಿಕ ದೋಷಗಳಿದ್ದುವು, ಸೌಂಡ್ ಸರಿಯಾಗಿರ್ಲಿಲ್ಲ, ಹೀಗೆ ಕೆಲವು ತಾಂತ್ರಿಕ ಕಾರಣಗಳಿಂದ ಚಿತ್ರವನ್ನ ಮುಂದೂಡಲಾಗಿತ್ತು. ಆದ್ರೆ ಈಗ ಎಲ್ಲವೂ ಸರಿಯಾಗಿದೆ, ತೆರೆಗೆ ಸಿದ್ಧವಾಗಿದೆ. ಈ ಮೊದಲೇ ಹೇಳಿದಂತೆ ಈ ಕಥೆಯನ್ನ ಎಲ್ಲಾ ಭಾಷಿಕರು ನೋಡಬೇಕು. ಮುಖ್ಯವಾಗಿ ಕನ್ನಡಿಗರಿಗೆ ತಮ್ಮದೇ ಆದ ಭಾಷೆಯಲ್ಲಿ ಒಂದು ಒಳ್ಳೆ ಕತೆ ಮಿಸ್ ಆಗಬಾರದು ಎನ್ನುವ ಕಾರಣಕ್ಕೆ ನಾನು ಕವಚ ಚಿತ್ರವನ್ನ ಒಪ್ಪಿ ಅಭಿನಯಿಸಿದೆ. ಆದರೂ ನನಗೂ ಕುತೂಹಲ ಇದೆ, ಯಾವ ರೀತಿ ಸಿನಿಮಾ ಬಂದಿದೆ ಅಂತ. ಆಸಕ್ತಿಯಿಂದ ಈ ಚಿತ್ರಕ್ಕಾಗಿ ಕಾಯುತ್ತಾ ಇರುವೆ. ಕತೆಗಾಗಿ ಈ ಸಿನಿಮಾ ನೋಡಿ ಹೊಸ ಶಿವರಾಜ್ ಕುಮಾರ್ ಕಾಣ್ತಾರೆ. ರೆಗ್ಯುಲರ್ ಶಿವಣ್ಣ ಸಿನಿಮಾ ಅಲ್ಲ ಇದು. ನನ್ನ ಹೊಸದಾಗಿ ನೋಡ್ಬೇಕು ಎನ್ನುವರು ಖಂಡಿತ ಈ ಚಿತ್ರವನ್ನ ನೋಡಿ. ಮೊದಲ ಬಾರಿಗೆ ಬ್ಲೈಂಡ್ ಕ್ಯಾರೆಕ್ಟರ್ ನಲ್ಲಿ ನಟಿಸಿದ್ದೇನೆ. ರೋಚಕವಾದ ಫೈಟ್ಗಳು ಇಲ್ಲಿಲ್ಲ, ಆದ್ರೆ ಆಕ್ಷನ್ ಇದೆ. ಕಣ್ಣು ಕಾಣದ ವ್ಯಕ್ತಿಯೊಬ್ಬ ಫೈಟ್ ಮಾಡಿದ್ರೆ ಹೇಗಿರುತ್ತದೆ ಎಂಬುದನ್ನ ನ್ಯಾಚುರಲ್ ಆಗಿ ನೋಡಬಹುದು. ಕಣ್ಣು ಕಾಣಲ್ಲ ಅನ್ನೋ ರೀತಿ ಆಕ್ಟ್ ಮಾಡೋದು ತುಂಬಾ ಕಷ್ಟ. ಯಾಕಂದ್ರೆ ಇಂಥ ಪಾತ್ರ ಮಾಡಿದ್ರೆ ಯಾರನ್ನ ಇಮಿಟೇಟ್ ಮಾಡುತ್ತಿದ್ದೇವಿ ಅನ್ಸ್ಬಾರ್ದು. ಇದೇ ನನಗೆ ದೊಡ್ಡ ಸವಾಲ್ ಅನಿಸಿತು. ಚಿತ್ರೀಕರಣ ಸಂಪೂರ್ಣವಾಗಿ ಮುಗಿದಿದೆ. ಹಾಡುಗಳು ಕಲರ್ಫುಲ್ ಆಗಿ ಬಂದಿವೆ. ಈಗ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳು ನಡೆಯುತ್ತಿವೆ. ನಿರ್ದೇಶಕ ರವಿವರ್ಮ ತುಂಬಾ ಚೆನ್ನಾಗಿ ಕತೆ ಮಾಡಿಕೊಂಡಿದ್ದಾರೆ. ಕಂಪ್ಲೀಟ್ ಆಕ್ಷನ್ ಹಾಗೂ ಸಾಮಾಜಿಕ ಕಾಳಜಿ ಇರುವ ಸಿನಿಮಾ ಇದು. ಏಪ್ರಿಲ್ ಕೊನೆ ವಾರ ಅಥವಾ ಮೇ ಆರಂಭದಲ್ಲಿ ಈ ಸಿನಿಮಾ ತೆರೆಗೆ ಬರಬಹುದು. ರವಿವರ್ಮ ಅವರು ಸಾಹಸಗಳ ಬಗ್ಗೆ ಹೇಳಬೇಕಾಗಿಲ್ಲ. ಕನ್ನಡ ಜನತೆಗೆ ಬೇರೆ ಬೇರೆ ಭಾಷೆಗಳಲ್ಲೂ ಕೆಲಸ ಮಾಡಿರುವ ಅನುಭವ ಅವರದು. ಆಕ್ಷನ್ ಡೈರೆಕ್ಟರ್ ಎನ್ನುವುದಕ್ಕಿಂತ ಅವರಿಗೆ ಕತೆ ಬಗ್ಗೆ ಸಾಕಷ್ಟು ತಿಳುವಳಿಕೆ ಇದೆ. ಸೀನ್ ಟು ಸೀನ್ ಆಕ್ಷನ್ ಇದೆ. ಈ ಮಟ್ಟಿಗೆ ವಿಶೇಷವಾಗಿ ಸಿನಿಮಾ ರೂಪಿಸಿದ್ದಾರೆ. 80 ದಿನಗಳ ಕಾಲ ಚಿತ್ರೀಕರಣ ಮಾಡಿದ್ದೇವೆ. ಬೇರೆ ಬೇರೆ ಲೊಕೇಶನ್ಗಳಲ್ಲಿ ಸಿನಿಮಾ ಅದ್ಭುತವಾಗಿ ಬಂದಿದೆ. ತುಂಬಾ ಗ್ಯಾಪ್ ನಂತರ ಮತ್ತೊಮ್ಮೆ ಎನರ್ಜೆಟಿಕ್ ಆಗಿ ಡ್ಯಾನ್ಸ್ ಮಾಡಿದ್ದೇನೆ. ಪೊಲೀಸ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದೇನೆ. ಈ ಚಿತ್ರದಲ್ಲಿ ಪ್ರತಿಯೊಬ್ಬ ಸಾಮಾನ್ಯನ ಜವಾಬ್ದಾರಿಯನ್ನ ಹೇಳುತ್ತಿದ್ದೇವೆ. ನಾವು ಜೀವನದಲ್ಲಿ ಅಲರ್ಟ್ ಆಗದಿದ್ರೆ ಏನಾಗುತ್ತದೆ ಮತ್ತು ಅದರಿಂದ ಹೇಗೆ ಹೊರಬರಬೇಕು ಎಂಬುದು ಚಿತ್ರದ ಕಥೆ. ಜೀವನದಲ್ಲಿ ದುಡ್ಡೇ ಮುಖ್ಯವಲ್ಲ, ಸಾಮಾಜಿಕ ಜವಾಬ್ದಾರಿಯೂ ಮುಖ್ಯ ಎನ್ನುವುದು rustum ಚಿತ್ರದ ಕಥೆ. ಹೌದು, ಹಿಂದೆ ಬೇರೆ ಬೇರೆ ಚಿತ್ರಗಳಲ್ಲಿ ಪೊಲೀಸ್ ಪಾತ್ರ ಮಾಡಿದ್ರು ಇಲ್ಲಿ ಬೇರೆ ರೀತಿಯಲ್ಲಿದೆ. ಟಗರು ಪೊಲೀಸ್, ಶಿವಲಿಂಗ ಪೊಲೀಸ್ ಅಧಿಕಾರಿ, ರಾಕ್ಷಸ ಪೊಲೀಸ್ ಪಾತ್ರಗಳು ಬೇರೆ ಬೇರೆ ಅಲ್ವಾ? ಅದೇ ರೀತಿ ಇಲ್ಲೂ ಹೊಸ ರೀತಿಯ ಕಾಪ್ ಆಗಿದ್ದೇನೆ. ರೆಗ್ಯುಲರ್ ಖಾಕಿ ತೊಡಲ್ಲ, ಬಟ್ ರಗಡ್ ಆಗಿರುತ್ತೇನೆ. ನನ್ನ ಗೆಟಪ್ ನನಗೆ ಸರ್ಪ್ರೈಸ್ ಆಗಿದೆ. ನಿರ್ದೇಶಕರು ಬಂದು ಕಥೆ ಜೊತೆಗೆ ನನ್ನ ಗೆಟಪ್ ಗಳನ್ನ ಹೇಳಿದಾಗ ಸಿಕ್ಕಾಪಟ್ಟೆ ಆಸಕ್ತಿ ಮೂಡಿತ್ತು. ರವಿ ವರ್ಮಾ ಅವರು ಬಹುಭಾಷೆಯಲ್ಲಿ ಕೆಲಸ ಮಾಡಿದ್ದಾರೆ. ಬಾಲಿವುಡ್ ನಿಂದ ವಿವೇಕ್ ಒಬಿರಾಯ್ನ ಕರೆತಂದಿದ್ದಾರೆ. ಹಾಗಂತ ಇದು ಮಲ್ಟಿ ಲ್ಯಾಂಗ್ವೇಜ್ ನಲ್ಲಿ ಮಾಡುತ್ತಿರುವ ಸಿನಿಮಾ. ಚಿತ್ರಕಥೆ ಮಾಡುವಾಗಲೇ ಇಂಥದ್ದೊಂದು ಪ್ಲಾನ್ ಇರಲಿಲ್ಲ. ಈಗ ನಡುವೆ ದಿಢೀರಂತ ಮಾಡಲಾಗದು. ಹೀಗಾಗಿ ಇದು ಪಕ್ಕಾ ಕನ್ನಡದಲ್ಲೇ ಕನ್ನಡ ಪ್ರೇಕ್ಷಕರಿಗಾಗಿಯೇ ಮಾಡಿರುವ ಸಿನಿಮಾ. 3 ಚಿತ್ರಗಳಿವೆ. ಒಂದು ದ್ರೋಣ, ಇಲ್ಲೂ ನಾನು ಮೇಸ್ಟರ್ ಪಾತ್ರ ಮಾಡುತ್ತಿದ್ದೇನೆ. ಮತ್ತೊಮ್ಮೆ ಹೊಸ ರೀತಿಯ ಕ್ಯಾರೆಕ್ಟರ್ ಇದೆ. ಇದರ ಜೊತೆಗೆ ಪಿ ವಾಸು ನಿರ್ದೇಶನ ಮಾಡಿರುವಂತಹ ಸಿನಿಮಾ ಇದು ಶುರುವಾಗಬೇಕಾಗಿದೆ. ಇದರ ಜೊತೆಗೆ ಹರ್ಷ ನಿರ್ದೇಶನದಲ್ಲಿ my name is G cinema ಒಪ್ಪಿಕೊಂಡಿದ್ದೇನೆ. ಸದ್ಯಕ್ಕೆ ಅವು ಅಧಿಕೃತವಾಗಿ ಅಂತಿಮಗೊಂಡಿರುವಂತಹ ಸಿನಿಮಾಗಳು.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಅಲೋ ಟಿವಿ ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.